ಯುಗಾದಿ ಹಬ್ಬ ಹತ್ತಿರ ಬರ್ತಿದೆ, ಇನ್ನೇನು ಹೋಳಿಗೆ ಮಾಡಬೇಕು. ಎಷ್ಟೇ ಚೆನ್ನಾಗಿ ಮಾಡೋಕ್ಕೋದ್ರೂ ಉರುಡೆಯಾಗಿ ಕಿತ್ಕೊಳ್ಳುತ್ತೆ, ಹೆಂಚಿಗೆ ಕಚ್ಕೊಳ್ಳುತ್ತೆ ಅಂತ ಕೆಲವೊಬ್ಬರು ಸಮಸ್ಯೆನ ಎದುರಿಸ್ತಿರ್ತಾರೆ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ನೀವು ಇಷ್ಟೇ ಚೆನ್ನಾಗಿ ಹೋಳಿಗೆನ ಮಾಡ್ಕೋಬೋದು. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾಕೆ ತಡ, ಬನ್ನಿ ಹೇಗೆ ಮಾಡೋದಂತ ನೋಡೋಣ ಹೋಳಿಗೆನ. ಮೊದಲಿಗೆ ನಾನು ಎಲ್ಲ ಒಂದು ಪದಾರ್ಥನೂ ಇದೇ ಗ್ಲಾಸಲ್ಲಿ ಮೆಷರ್ಮೆಂಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಇರ್ಬೋದು, ಬೆಲ್ಲ ಇರ್ಬೋದು. ಮೊದಲಿಗೆ ಕಣಕಕ್ಕೆ ಈ ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಚಿರೋಟಿ ರವೆ, ಕಾಲು ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ನಾನು ಯಾವುದೇ ಹೋಳಿಗೆ ಮಾಡಬೇಕಂದ್ರೂ ಮೆಷರ್ಮೆಂಟು ಅಂದರೆ ರವೆ ಪ್ರಮಾಣ ಜಾಸ್ತಿ ಇರುತ್ತೆ, ಮೈದಾ ಹಿಟ್ಟಿನ ಪ್ರಮಾಣ ಕಡಿಮೆ ಇರುತ್ತೆ. ಚಿಟಿಕೆ ಅರಿಶಿನ, ಸ್ವಲ್ಪ ಚಿಟಿಕೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಸ್ವಲ್ಪ ಹದನ ಮಾಡ್ಕೋಬೇಕು. ಅಂದರೆ ತುಂಬ ಗಟ್ಟಿನೂ ಅಲ್ಲದೆ ತುಂಬ ತೆಳ್ಳಗೂ ಅಲ್ದಿರ ಸ್ವಲ್ಪ ಮೇಣದ ರೀತಿಯಲ್ಲಿ ಈ ಬೆರಳಲ್ಲಿ ಹಿಂಗೆ ಎತ್ತಿದ್ರೆ ಮೇಣ ಥರ ಬರಬೇಕು. ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು. ಈ ರೀತಿ ಚೆನ್ನಾಗಿ ಒಂದು 2 ನಿಮಿಷ ಚೆನ್ನಾಗಿ ನಾದ್ಕೊಂಡಾಗ ಈ ರೀತಿ ಮೇಣ ಥರ ಬರುತ್ತೆ. ಇದು ಕರೆಕ್ಟ್ ಹದ ಇರುತ್ತೆ. ಈಗ ಇದಕ್ಕೆ ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಒಂದು 2 ಚೌಟ ಆಗುವಷ್ಟು ಸೇರಿಸಿ ಮತ್ತೊಮ್ಮೆ ಒಂದು 2ರಿಂದ 3 ನಿಮಿಷ ಕಾಲ ಚೆನ್ನಾಗಿ ನಾದ್ತಾ ಇದ್ದೀನಿ. ಈಗ ಇದನ್ನು ಸೆಟ್ ಆಗಲಿಕ್ಕೆ ಮಿನಿಮಮ್ 5ರಿಂದ 6 ಅವರ್ ಬೇಕೇ ಬೇಕು. ತಟ್ಟೆ ಮುಚ್ಚಿ ಸೆಟ್ ಆಗ್ಲಿಕ್ಕೆ ಬಿಡ್ತೀನಿ. ಈಗ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ತೊಗರಿಬೇಳೆನ ತೊಗೊಂಡು ಚೆನ್ನಾಗಿ ತೊಳೆದು ನೀರನ್ನು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿಟ್ಟಿರ್ತೀನಿ. ನೆನೆಸಿಟ್ಟು ಮಾಡಿದ್ರೆ ಸ್ವಲ್ಪ ಬೇಳೆ ಬೇಗ ಬೇಯುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಈಗ ನಾನಿಲ್ಲಿ 1.5 ಲೀಟ್ರ್ ಆಗುವಷ್ಟು ನೀರನ್ನು ಹಾಕಿ ಗ್ಯಾಸ್ ಮೇಲೆ ಇಟ್ಟು ಅದು ಕುದಿ ಬಂದ ಮೇಲೆ ಮೇಲೆ ನೊರೆ ನೊರೆಯಾಗಿ ಬರುತ್ತೆ. ಆ ನೊರೆನೆಲ್ಲ ತೆಗೆದು ಚೆಲ್ಬಿಡಬೇಕು. ಮತ್ತು ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಳೆ ಬೇಯಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ಬೆಲ್ಲನ ರೆಡಿ ಮಾಡ್ಕೊಳ್ಳೋಣ, ಬೆಲ್ಲ ಪಾಕನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಈ ಗ್ಲಾಸಲ್ಲಿ 1.5 ಗ್ಲಾಸ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಕರೆಕ್ಟ್ ಮೆಷರ್ಮೆಂಟು. ಒಂದು ಗ್ಲಾಸು ಬೇಳೆಗೆ 1.5 ಗ್ಲಾಸು ಬೆಲ್ಲ ಕರೆಕ್ಟಾಗಿರುತ್ತೆ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೊತಾ ಇದ್ದೀನಿ. ಪಾಕ ಬರುವ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಈಗ ನೋಡಿ, ಇಲ್ಲಿ ಬೇಳೆನೂ ಕರೆಕ್ಟಾಗಿ ಹದವಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ಇದನ್ನು ತೂತ ಬಟ್ಲಿಗೆ ಹಾಕ್ಕೊಂಡು ಬಸ್ದುಕೊಳ್ತಾ ಇದ್ದೀನಿ. ಹಾಗೆ ನಾನು ಯಾವ ಬಟ್ಲಲ್ಲಿ, ಯಾವ ಪಾತ್ರೆಯಲ್ಲಿ ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅದಕ್ಕೆ ಬೆಲ್ಲನ ಸೋದಿಸ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲ ಕುದಿ ಬಂದು ಆದಮೇಲೆ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆನ ಅದನ್ನು ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಿಪ್ಪಾಗುವಷ್ಟು ತೆಂಗಿನ ತುರಿನ ತುರಿದು ಹಾಕಿದ್ದೀನಿ. 4 ಏಲಕ್ಕಿನ ಬಿಡಿಸಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಬೆರೆಸಿ ಬೆಲ್ಲದ ಜೊತೆಗೆ ಬೇಳೆ ಚೆನ್ನಾಗಿ ಹೊಂದ್ಕೋಬೇಕು. ನೋಡಿ, ಈ ರೀತಿ ಇದು ಕರೆಕ್ಟ್ ಹದ ಇದೆ. ಈಗ ಇದು ತಣಿಲಿಕ್ಕೆ ಬಿಡೋಣ. ಚೆನ್ನಾಗಿ ತಣದು ಆದಮೇಲೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಹಾಕೋಬೋದು, ಅದು ಎಷ್ಟು ಚೆನ್ನಾಗಿ ಆಗುತ್ತೋ ನನಗೆ ಗೊತ್ತಿಲ್ಲ. ನಾನು ಗ್ರೈಂಡ್ರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದ ಇದ್ದರೆ ಸಾಕು. ಈಗ ಇದು ಆಗಿದೆ, ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಕಣ್ಕನೂ ಇಲ್ಲಿ 7 ಅವರ್ ಮೇಲೆ ನೆಂದ್ಬಿಡ್ತು. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನೋಡಿ ತುಂಬ ಚೆನ್ನಾಗಿ ನೆಂದಿದೆ. ಬೆರಳು ಮೇಲೆ ಹಿಂಗಂದರೆ ಬೆರಳು ಕಾಣಿಸ್ಬಾರ್ದು. ಚೆನ್ನಾಗಿ ಹಸಿಟ್ಟು ಚೆನ್ನಾಗಿ ಹದವಾಗಿದ್ದರೆ ಹೋಳಿಗೆ ಎಲ್ಲೂ ಕಿತ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಹಸಿಟ್ಟು ತೊಗೊಂಡ್ಬಿಟ್ಟು ಕಣಕನ ಇಟ್ಕೊಂಡು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಹೋಳಿಗೆ ಸಾರಿನ ರೆಸಿಪಿನೂ ಸಹಿತ ಮಾಡಿದ್ದೀನಿ, ಅದೇ ಇದರಲ್ಲೇ ಆ್ಯಡ್ ಮಾಡಿದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಟೈಮ್ ಸಿಕ್ಕಾಗ ಆ ವಿಡಿಯೋನ ವಾಚ್ ಮಾಡಿ. ಇಲ್ಲಿ ಕಣ್ಕನ ಅಗಲ ಮಾಡಿಕೊಂಡು ಅದಲ್ಲಿ ಹೂರ್ಣನ ಇಟ್ಟು ಈ ರೀತಿ ಸುತ್ತಲಿನ ಭಾಗನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತು ಮಧ್ಯದಲ್ಲಿ ಫಸ್ಟ್ ಪ್ರೆಸ್ ಮಾಡ್ಕೋಬೇಕು, ಆಮೇಲೆ ನಂತರ ಸುತ್ತಲಿನ ಭಾಗದಲ್ಲಿ ಪ್ರೆಸ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಕಣಕನ ಮತ್ತು ಹೂರಣ ಒಂದೇ ಸರಿ ಸಮಾನದಲ್ಲಿ ಹರಡ್ಕೊಳ್ಳುತ್ತೆ. ಇಲ್ಲಾಂದರೆ ನಾವು ಸೈಡಲ್ಲಿ ಫಸ್ಟ್ ಏನಾದ್ರು ಪ್ರೆಸ್ ಮಾಡಿದ್ರೆ ಅಂದರೆ ಕಣಕ ಒಂದು ಕಡೆ ಆಗೋಗುತ್ತೆ, ಹೂರಣ ಒಂದು ಕಡೆ ಆಗಿ ಕಣಕ ಇರೋ ಕಡೆ ಗಟ್ಟಿಯಾಗೋಗುತ್ತೆ, ಹೋಳಿಗೆ ಚೆನ್ನಾಗಿ ಆಗೋದಿಲ್ಲ. ನಾನಿಲ್ಲಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ಒಂದು ಚೂರು ಎಲ್ಲೂ ಕಿತ್ತೋಗೋದಿಲ್ಲ, ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಲ್ಲಿ ಮೇಲೆ ಲೈಟಾಗಿ ಎಣ್ಣೆ ಹಾಕ್ಕೊಳ್ತೀನಿ, ಸ್ವಲ್ಪ ಡ್ರೈ ಆಗಿತ್ತು. ಈಗ ಹೆಂಚು ಮೇಲೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಅಷ್ಟೇ ಫ್ರೆಂಡ್ಸ್, ಹೋಳಿಗೆ ಕೆಲಸ. ಸ್ವಲ್ಪ ಆಸಕ್ತಿ, ಸ್ವಲ್ಪ ಶ್ರದ್ಧೆ, ಕೆಲವೊಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಇಷ್ಟೇ ರುಚಿಯಾಗಿ ಅದ್ಭುತವಾಗಿ ನೋಡೋಕ್ಕೂ ತುಂಬ ಸುಂದರವಾದ ಹೋಳಿಗೆನ ಮಾಡಿಕೊಂಡು ಸವಿಯಬಹುದು. ಸ್ವಲ್ಪ ಶ್ರಮ ಪಟ್ಟರೆ ಸಾಕು, ಒಳ್ಳೆ ಪೂರಿ ಥರ ಉಬ್ಬಿ ಉಬ್ಬಿ ಬರುವಂಥ ಹೋಳಿಗೆನ ನೀವು ಮಾಡ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thanks for watching.